ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ನ್ಯೂಸ್ live. ನಾನು ರೋಜಾ ಮನು ಪಾಟೀಲ್. ಮೊದಲನೇದಾಗಿ ಅಶ್ವವೇಗ ನ್ಯೂಸ್ ವೀಕ್ಷಕರಿಗೆ ಎಲ್ರಿಗೂ ಕೂಡ ಹ್ಯಾಪಿ independence day ಅಂತ ಹೇಳ್ತಾ ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ದೇಶದಾದ್ಯಂತ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಸಂಭ್ರಮ. ಕೆಂಪುಕೋಟೆ ಮೇಲೆ ನಮೋ ಧ್ವಜಾರೋಹಣ. ಭಾರತದ ಅಭಿವೃದ್ಧಿ ಬಗ್ಗೆ ಪ್ರಧಾನಿ ಮೋದಿ ಮಾತು. ನಮ್ಮ ದೇಶದ ಸಂಸ್ಕೃತಿಯ ಶಕ್ತಿಯೇ ವಿವಿಧತೆ. ದೀಪಾವಳಿಗೆ ಜಿಎಸ್ಟಿ ಸಂಬಂಧ ಜನರಿಗೆ ದೊಡ್ಡ ಗಿಫ್ಟ್. ಆರ್ಎಸ್ಎಸ್ ರಾಷ್ಟ್ರಕ್ಕೆ ನೂರು ವರ್ಷಗಳ ಸೇವೆ ನೀಡಿದೆ ಎಂದ ನಾಮು. ಬೆಂಗಳೂರಿನಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮ. ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ಸಿಎಂ ಧ್ವಜಾರೋಹಣ. ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ ಎಂದ ಸಿದ್ದರಾಮಯ್ಯ. ದರ್ಶನ್ ನಿದ್ದೆಗೆಡಿಸಿದ ಸುಪ್ರೀಂ ಕೋರ್ಟ್ ತೀರ್ಪು. ರಾತ್ರಿ ಊಟ ಕೂಡ ಮಾಡದೆ ಜೈಲಲ್ಲಿ ಚಡಪಡಿಕೆ. ಮಹಿಳಾ ಬ್ಯಾಟ್ಕೆನಲ್ಲಿ ಪವಿತ್ರ ಗೌಡ ಕಣ್ಣೀರು. ಬೆಂಗಳೂರಲ್ಲಿ ಸಿಲಿಂಡರ್ ಸ್ಫೋಟ ದುರಂತ. ಹತ್ತಕ್ಕೂ ಹೆಚ್ಚು ಮನೆಗಳಿಗೆ ಡ್ಯಾಮೇಜ್. ಮೂವರಿಗೆ ಗಂಭೀರ ಗಾಯ, ಅಪಾರ ಹಾನಿ. ಮುಂಜಾನೆಯೇ ಲಭ್ಯವಾಗ್ತಾ ಇರುವಂತಹ ಒಂದು ದುರಂತ ಘಟನೆ. ಸಿಲಿಕಾನ್ ಸಿಟಿಯಲ್ಲಿ ಸಿಲಿಂಡರ್ ಸ್ಫೋಟಗೊಂಡಿದೆ. ಮನೆಯಲ್ಲಿ ಗ್ಯಾಸ್ ಲೀಕ್ ಆಗಿ ಸಿಲಿಂಡರ್ ಬ್ಲಾಸ್ಟ್ ಆಗಿರುವಂತದ್ದು. ಚಿನ್ನಯ್ಯನ ಪಾಳ್ಯದಲ್ಲಿ ನಡೆದಿರುವಂತಹ ಸಿಲಿಂಡರ್ ಸ್ಫೋಟ ಇದಾಗಿದೆ. ಬೆಳ್ಳಂ ಬೆಳಗ್ಗೆನೆ ಸ್ಫೋಟದ ತೀವ್ರತೆಗೆ ಹತ್ತಕ್ಕೂ ಹೆಚ್ಚು ಮನೆಗಳು ಛಿದ್ರ ಛಿದ್ರವಾಗಿದೆ. ಆರು ಮಂದಿಗೆ ಗಂಭೀರವಾಗಿ ಗಾಯಗಳಾಗಿದೆ ಕೂಡ. ಆಸ್ಪತ್ರೆಗೆ ಆರು ಮಂದಿಯನ್ನು ಕೂಡ ದಾಖಲು ಮಾಡಲಾಗಿದೆ. ಸದ್ಯಕ್ಕೆ ಹಲವರು ಅವಶೇಷದೊಳಗೆ ಸಿಲುಕಿರುವ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಸಿಲಿಕಾನ್ ಸಿಟಿಯಲ್ಲಿ ಬೆಳ್ಳಂ ಬೆಳಗ್ಗೆಯೇ ದುರಂತ ಸಂಭವಿಸಿರುವಂತದ್ದು. ಮನೆಯಲ್ಲಿ ಗ್ಯಾಸ್ ಲೀಕ್ ಆಗಿ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. ಚಿನ್ನಯ್ಯನ ಪಾಳ್ಯದಲ್ಲಿ ನಡೆದಿರುವಂತಹ ದೊಡ್ಡ ದುರಂತ. ಆರು ಮಂದಿಗೆ ಗಂಭೀರವಾಗಿ ಗಾಯಗಳಾಗಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನು ಸಾಕಷ್ಟು ಜನ ಅವಶೇಷಗಳಲ್ಲಿ ಅಡಗಿರುವಂತಹ, ಸಿಲುಕಿಕೊಂಡಿರುವಂತಹ ಸಂಶಯ ಕೂಡ ವ್ಯಕ್ತವಾಗ್ತಾ ಇದೆ. ಸದ್ಯಕ್ಕೆ ಈ ಆರು ಜನ ಏನಿದಾರಲ್ವಾ ಗಾಯಗೊಂಡಿದ್ದವ್ರನ್ನ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ದೃಶ್ಯಾವಳಿಗಳಲ್ಲಿ ಆಸ್ಪತ್ರೆಗೆ ರವಾನೆ ಮಾಡ್ತಾ ಇರುವಂತಹ ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಾ. ಹಾಗೆ ಸಿಲಿಂಡರ್ ಸ್ಫೋಟಕ್ಕೆ ಹತ್ತಕ್ಕೂ ಹೆಚ್ಚು ಮನೆಗಳು ಛಿದ್ರ ಛಿದ್ರವಾಗಿರುವಂತಹ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಈ ಸಿಲಿಂಡರ್ ಸ್ಫೋಟ ಅನ್ನೋದು ಇತ್ತೀಚೆಗೆ ಅಂದ್ರೆ ಈ ಈ ಸಿಕ್ಸ್ ಮಂತ್ಸ್ ಬ್ಯಾಕ್ ಇಂದ ನಾವು ನೋಡ್ತಾನೆ ಬರ್ತಾ ಇದೀವಿ. ಎಲ್ಲಿ ಎಡವಟ್ಟಾಗ್ತಾ ಇದೆ, ಎಲ್ಲಿ ತಪ್ಪುಗಳಾಗ್ತಾ ಇದೆ, ಎಲ್ಲಿ ಕರೆಕ್ಷನ್ಸ್ ಮಾಡ್ಕೊಬೇಕು, ಎಲ್ಲಿ ಎಚ್ಚರ ವಹಿಸ್ಬೇಕು ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ಬಟ್ ಅಮಾಯಕರಂತೂ ಸಾಕಷ್ಟು ಜನ ಬಲಿಯಾಗ್ತಾ ಇದ್ದಾರೆ ಈ ಒಂದು ಸಿಲಿಂಡರ್ ಸ್ಫೋಟಕ್ಕೆ ಅಂತಾನೆ ಹೇಳ್ಬೋದು. ಒಂದಷ್ಟು ಆರು ಜನರನ್ನ ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನೂ ಸಾಕಷ್ಟು ಜನ ಅವಶೇಷಗಳ ಅಡಿಯಲ್ಲಿ ಸಿಲುಕಿರುವಂತಹ ಶಂಕೆ ಇದೆ. ಶೋಧ ಕಾರ್ಯವನ್ನ ನಡೆಸಲಾಗತ್ತೆ. ಸದ್ಯಕ್ಕೆ ನೀವು ಗಮನಿಸ್ತಾ ಇರುವಂತಹ ದೃಶ್ಯಗಳು ಸಿಲಿಂಡರ್ ಸ್ಫೋಟದಿಂದಾಗಿ ಹತ್ತಕ್ಕೂ ಹೆಚ್ಚು ಮನೆಗಳು ಛಿದ್ರ ಛಿದ್ರವಾಗಿರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಬೆಂಗಳೂರಿನ ಚಿನ್ನಯ್ಯನ ಪಾಳ್ಯದಲ್ಲಿ ನಡೆದಿರುವಂತಹ ಒಂದು ಸಿಲಿಂಡರ್ ಸ್ಫೋಟ, ಗ್ಯಾಸ್ ಲೀಕ್ ಆಗಿ ಆಗಿರುವಂತಹ ಒಂದು ದೊಡ್ಡ ದುರಂತ, ಬೆಳ್ಳಂ ಬೆಳಗ್ಗೆಯೇ ಆಗಿರುವಂತಹ ಒಂದು ದುರಂತ. ಹತ್ತಕ್ಕೂ ಹೆಚ್ಚು ಮನೆಗಳು ನಾಶವಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ LIVE ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಅಭಿಷೇಕ್ ಜೈಶಂಕರ್. ಅಭಿಷೇಕ್, ಬೆಳ್ಳಂ ಬೆಳಗ್ಗೆ ಒಂದು ದುರಂತ, ಹತ್ತಕ್ಕೂ ಹೆಚ್ಚು ಮನೆಗಳು ಹಾನಿಯಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಗ್ಯಾಸ್ ಲೀಕ್ ಆಗಿ ಸ್ಫೋಟ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇದೆ. ಎಲ್ಲಿ ಎಡವಟ್ಟಾಯ್ತು, ಎಲ್ಲಿ ಎಚ್ಚರ ವಹಿಸಬೇಕು? Because six months ಇಂದ ನಾವು ಸಿಲಿಂಡರ್ ಸ್ಫೋಟ ನಾಲ್ಕಕ್ಕೂ ಅತಿ ಹೆಚ್ಚಾಗಿ ನಾವು ನೋಡ್ತಾ ಇದ್ದೀವಿ. ಏನಾಯ್ತು ಓವರ್ ಆಲ್ ಆಗಿ ಸ್ಟೋರಿನ ಎಕ್ಸ್ಪ್ಲೈನ್ ಮಾಡೋದಾದ್ರೆ ಅಭಿಷೇಕ್?
ಎಸ್, ಈಗಾಗಲೇ ಏನು ಮೈಕೋಲೇಟ್ ಬ್ಯಾಕ್ ಸೈಡ್ ಆದಂತಹ ಅಂದ್ರೆ ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ರೀತಿಯಾದಂತಹ ಒಂದು ಘಟನೆ ನಡೆದಿದೆ. ಏಕಾಏಕಿ ಇಂದು ಬೆಳಗಿನ ಜಾವ ಸಿಲಿಂಡರ್ ಬ್ಲಾಸ್ಟ್ ಆದಂತಹ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಒಂದು ಆರಕ್ಕೂ ಹೆಚ್ಚು ಮನೆಗಳು ಇದಾಗಿದೆ. ಅದಕ್ಕಿಂತ ಹೆಚ್ಚಾಗಿ ಮುಬಾರಕ್ ಅನ್ನುವಂತಹ ಹನ್ನೆರಡು ವರ್ಷದ ಬಾಲಕ ಏನಿದ್ದಾನೆ ಆತ ಮೃತಪಟ್ಟಿರುವಂತದ್ದು. ಈಗ ನೀವು ನೋಡ್ತಾ ಇರಬಹುದು ದೃಶ್ಯಗಳಲ್ಲಿ ಯಾವ ರೀತಿ ಮನೆಗಳು ಧ್ವಂಸವಾಗಿದೆ ಅಂತ ಹೇಳಿ. ಒಂದು ಸಿಲಿಂಡರ್ ಬ್ಲಾಸ್ಟ್ ನಿಂದಾಗಿ ಹೆಚ್ಚು ಕಡಿಮೆ ಒಂದು ಆರಕ್ಕೂ ಅಂದ್ರೆ ಏಳರಿಂದ ಎಂಟು ಮನೆಗಳಿಗೆ ತೊಂದರೆ ಆಗಿದೆ. ಈಗ ನೀವು ನೋಡ್ತಾ ಇರಬಹುದು ಸಂಪೂರ್ಣವಾಗಿ ಯಾವ ರೀತಿ ಮನೆಗಳು ಧ್ವಂಸ ಆಗಿದೆ ಅಂತ ಹೇಳಿ. ಆ ಹೆಚ್ಚು ಕಡಿಮೆ ಒಂದು ಎರಡರಿಂದ ಮೂರು ಎರಡು ಸಿಲಿಂಡರ್ ಸ್ಫೋಟ ಆಗಿರುವಂತಹ ಸಾಧ್ಯತೆಗಳು ಕೂಡ ತೀರಾ ಹೆಚ್ಚಿದೆ. ಅಂದ್ರೆ ಇಲ್ಲಿನ ಬಂದಂತಹ ಪರಿಶೀಲನೆ ನಡೆಸಿದಂತಹ ಪೊಲೀಸರು ಇದು ಸಿಲಿಂಡರ್ ಬ್ಲಾಸ್ಟ್ ಅಲ್ಲ, ಬೇರೆ ಏನೋ ಇರಬಹುದು ಅನ್ನುವಂತಹ ಒಂದು ವಿಚಾರಗಳನ್ನು ಕೂಡ ಅವರು ಅನಲೈಸ್ ಅನ್ನು ಮಾಡುವಂತಹ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಸದ್ಯ ಮನೆ ಮಾಲೀಕರೇನಿದ್ದಾರೆ ಅವರು ತೀವ್ರ ಗಂಭೀರವಾಗಿರುವಂತಹ ಒಂದು ಕಾರಣದಿಂದಾಗಿ ಅವರನ್ನ ಕ್ವಶನ್ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಹೀಗಾಗಿ ಸದ್ಯ ಅಕ್ಕಪಕ್ಕದಲ್ಲಿರುವಂತಹ ಮನೆಗಳೇನಿದಾವೆ, ಅಕ್ಕಪಕ್ಕದಲ್ಲಿರುವಂತಹ ನಿವಾಸಿಗಳ ಬಳಿ ಸಾಕಷ್ಟು ಒಂದು ಮಾಹಿತಿಯನ್ನ ಪಡೆದುಕೊಳ್ಳುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಸದ್ಯ ಎಕ್ಸಾಕ್ಟ್ ಆಗಿ ಇದು ಸಿಲಿಂಡರ್ ಬ್ಲಾಸ್ಟ್ ಅನ್ನುವಂಥದ್ದು ಕೂಡ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಸಿಲಿಂಡರ್ ಸೋರಿಕೆ ಆದಂತಹ ಸಂದರ್ಭದಲ್ಲಿ ಒಂದು ಈ ರೀತಿಯಾದಂತಹ ಒಂದು ಘಟನೆ ನಡೆಯುತ್ತೆ. ಆದ್ರೆ ಬ್ಲಾಸ್ಟ್ ಆದಂತಹ ಸಂದರ್ಭದಲ್ಲಿ ಸಹಜವಾಗಿಯೇ ಈ ಮಟ್ಟಕ್ಕೆ ಒಂದು ಇದಾಗುತ್ತೆ, ಅಂದ್ರೆ ಎಫೆಕ್ಟ್ ಆಗೇ ಆಗುತ್ತೆ. ಆದ್ರೆ ಇಲ್ಲಿ ಸಿಲಿಂಡರ್ ಸೋರಿಕೆ ಆಗಿದೆಯಾ, ಬ್ಲಾಸ್ಟ್ ಆಗಿದೆಯಾ, ಅಥವಾ ಈ ಕಾರಣಕ್ಕೆ ಬೇರೆ ಏನಾದ್ರೂ ಕಾರಣ ಇದೆಯಾ, ಅಂದ್ರೆ ಈ ಒಂದು ಘಟನೆಗೆ ಬೇರೆ ಏನಾದ್ರೂ ಕಾರಣ ಇದೆಯಾ ಅನ್ನುವಂಥದ್ದು ಕೂಡ ಮುಂದಿನ ಹಂತದಲ್ಲಿ ಕಾದ್ ನೋಡ್ಬೇಕಾಗಿದೆ. ಈಗ ಸಾಕಷ್ಟು ಅಂದ್ರೆ ಈ ಮೈಕೋ ಲೇಔಟ್ ಹಿಂದೆ ಆಗಿರುವಂತಹ ಕಾರಣ, ಅಂದ್ರೆ ಸ್ಲಮ್ ಆಗಿರುವಂತಹ ಒಂದು ಕಾರಣದಿಂದಾಗಿ ಇಲ್ಲಿ ಇಕ್ಕಟ್ಟಿನ ಜಾಗದಲ್ಲಿ ಮನೆಗಳನ್ನ ಕಟ್ಟಿಕೊಳ್ಳುವಂತಹ ಒಂದು ಕೆಲಸಗಳನ್ನು ಕೂಡ, ಅಂದ್ರೆ ಮನೆಗಳನ್ನ ಇದ್ ಮಾಡ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಲ್ಲಿ ಸಾಕಷ್ಟು ಜನಜಂಗುಳಿ ಇರುವಂತಹ ಕಾರಣದಿಂದಾಗಿ, ಅಂದ್ರೆ ಮನೆಗಳು ಅಂಟಿಕೊಂಡಿರುವಂತಹ ಒಂದು ಕಾರಣದಿಂದಾಗಿ ಒಂದು ಮನೆಯಲ್ಲಿ ಶುರುವಾದಂತಹ ಒಂದು ಬ್ಲಾಸ್ಟ್ ಏನಿದೆ ಅಕ್ಕಪಕ್ಕದ ಮನೆಗಳಿಗೂ ಕೂಡ ವ್ಯಾಪಿಸಿರುವಂತದ್ದು. ಇನ್ನು ಬೇರೆ ಬೇರೆ ಕಟ್ಟಡದಲ್ಲಿ ಅಂದ್ರೆ ಈಗ ಹತ್ತಿರುವಂತಹ ಕಟ್ಟಡಗಳು ಕೂಡ ಕುಸಿಯುವಂತಹ ಸಾಧ್ಯತೆಗಳು ಕೂಡ ಇದೆ. ಕೆಲವೊಂದು ಎಡ್ಜ್ಗಳಲ್ಲಿ ಅಂದ್ರೆ ತೀವ್ರತೆ ಎಷ್ಟಿದೆ ಅಂತ ಹೇಳಿದ್ರೆ ಎಡ್ಜ್ ಏನಿದೆ ಅದು ಕೂಡ ಕಟ್ಟಾಗಿ ಬೀಳುವಂತಹ ಸಾಧ್ಯತೆಗಳು ಕೂಡ ತೀರಾ ಹೆಚ್ಚಿದೆ ಅಂತಾನೆ ಹೇಳ್ಬೋದಾಗಿದೆ. ಹೀಗಾಗಿ ಅಲ್ಲಿದ್ದಂತಹ ಅಕ್ಕಪಕ್ಕದ ನಿವಾಸಿಗಳನ್ನ ತೆರವುಗೊಳಿಸುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಸದ್ಯ ಡಿಸಿಪಿ ಸಾರಾ ಫಾತಿಮಾ ಅವರು ಕೂಡ ಸ್ಥಳಕ್ಕೆ ಭೇಟಿಯನ್ನ ನೀಡಿದ್ರು. ಇಲ್ಲಿ ಆದಂತಹ ಒಂದು ಘಟನೆಗಳ ಬಗ್ಗೆ ಸಾಕಷ್ಟು ಒಂದು ವಿವರಗಳನ್ನು ತೆಗೆದುಕೊಳ್ಳುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಪೊಲೀಸರು ಆಲ್ರೆಡಿ ಈಗ ಬಂದಿದ್ದಾರೆ, ಮತ್ತೆ ಅಗ್ನಿಶಾಮಕ ಸಿಬ್ಬಂದಿಗಳು ಬಂದು ಇಲ್ಲಿ ಅನಲೈಸ್ ಮಾಡುವಂತಹ ಕೆಲಸಗಳನ್ನು ಕೂಡ ಮಾಡಿ ಎಕ್ಸಾಕ್ಟ್ ಆಗಿ ಇಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆಗಿದ್ದದ್ದು ಯಾವ ಮನೆಯಲ್ಲಿ ಅನ್ನುವಂತಹ ಒಂದು ವಿಚಾರಗಳು ಕೂಡ ಗೊತ್ತಾಗೋದಿಲ್ಲ. ಯಾಕಂದ್ರೆ ಇಷ್ಟರ ಮಟ್ಟಿಗೆ ಒಟ್ಟೊಟ್ಟಾಗಿ ಇರುವಂತಹ ಒಂದು ಕಾರಣದಿಂದಾಗಿ, ಅದು ಅಲ್ಲದೆ ಆರಕ್ಕೂ ಹೆಚ್ಚು ಮನೆಗಳು ಧ್ವಂಸ ಆಗಿರುವಂತಹ ಒಂದು ಕಾರಣದಿಂದಾಗಿ ಇಲ್ಲಿ ಎಕ್ಸಾಕ್ಟ್ ಆಗಿ ಎಲ್ಲಿ ಬ್ಲಾಸ್ಟ್ ಆಗಿದೆ, ಅಂದ್ರೆ ಯಾವ ಮನೆಯಲ್ಲಿ ಬ್ಲಾಸ್ಟ್ ಆಗಿದೆ ಅನ್ನುವಂತಹ ಒಂದು ವಿಚಾರಗಳು ಕೂಡ ಇಲ್ಲಿ ಸದ್ಯದ ಮಟ್ಟಿಗೆ ಗೊತ್ತಾಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಅಕ್ಕಪಕ್ಕದ ನಿವಾಸಿಗಳ ಜೊತೆಯೂ ಕೂಡ ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕುವಂತಹ ಕೆಲಸಗಳನ್ನು ಕೂಡ
ಎಕ್ಸಾಕ್ಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿದಂತಹ ಸಂದರ್ಭದಲ್ಲಿ ಸಹಜವಾಗಿಯೇ ಉಳಿದ ವಿವರಗಳು ಕೂಡ
ಕಾರಣ ಅಂತ ಅಂದ್ರೆ ಮೇಲ್ನೋಟಕ್ಕೆ ಅಂತ ಹೇಳಿದ್ರೆ ಗ್ಯಾಸ್ ಬ್ಲಾಸ್ಟ್ ಆಗಿದೆ ಅಂತ ಹೇಳಿ, ಆದ್ರೆ ಎಕ್ಸಾಕ್ಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿದಂತಹ ಸಂದರ್ಭದಲ್ಲಿ ಸಹಜವಾಗಿಯೇ ಉಳಿದ ವಿವರಗಳು ಕೂಡ ದೊರೆಯಲಿದೆ ಅಂತಾನೆ ಹೇಳ್ಬೋದಾಗಿದೆ. ಇಂದು ಬೆಳಗಿನ ಜಾವ ನಡೆದಂತಹ ಈ ಒಂದು ಘಟನೆಗೆ ಇನ್ನೂ ಇಬ್ಬರು ವ್ಯಕ್ತಿಗಳೇನಿದ್ದಾರೆ ಅವರು ಸ್ಥಿತಿ ಸಾಕಷ್ಟು ಒಂದು ಗಂಭೀರವಾಗಿದೆ ಅಂತಾನೆ ಹೇಳ್ಬೋದಾಗಿದೆ. ಆದ್ರೆ ಹನ್ನೆರಡು ವರ್ಷದ ಬಾಲಕನನ್ನ ಸಾಕಷ್ಟು ಪ್ರಯತ್ನವನ್ನು ಕೂಡ ಪಟ್ಟಿದ್ರು, ಅಂದ್ರೆ ವೈದ್ಯರು ಅವರನ್ನ ಉಳಿಸಿಕೊಳ್ಳೋದಕ್ಕೆ ಪ್ರಯತ್ನವನ್ನು ಕೂಡ ಪಟ್ಟಿದ್ರು. ಆದ್ರೆ ಯಾವುದೇ ರೀತಿಯಾದಂತಹ ಚಿಕಿತ್ಸೆ ಫಲ ನೀಡದೆ, ಅಂದ್ರೆ ತಲೆಗೆ ಹೆಡ್ ಇಂಜುರಿ ಆಗಿರುವಂತಹ
ಕಂಪನ ಆಗಿರುವಂತಹ ಅಷ್ಟರ ಮಟ್ಟಿಗೆ ನೋಡ್ತಾ ಇದ್ದೀವಿ. ಪೊಲೀಸರು ಕೂಡ ಪೊಲೀಸರೇ ನಿಂತಿದ್ದಾರಲ್ಲ ಆ ಜಾಗ, ಆ ಜಾಗಕ್ಕೂ ಈ ಮಾತ್ರ ಮನೆಗೂ ಸುಮಾರು ಐವತ್ತು ಮೀಟರ್ ದೂರ ಇದೆ. ಅದ್ರ ಜೊತೆಗೆ
ಫಸ್ಟ್ ಫ್ಲೋರ್ ಇದು ground and first ground floor ಯಾರು ಇರಲಿಲ್ಲ. ಫಸ್ಟ್ ಫ್ಲೋರ್ ಅಲ್ಲಿ ಮಾತ್ರ ಒಂದು ವೈಫ್, ಹಸ್ಬೆಂಡ್, ಮಗು, ಒಂದು ಮಗು ಇತ್ತು. ಆ ಹಸ್ಬೆಂಡ್ ಬಂದು ಊರಿಗೆ ಹೋಗಿದ್ದಾರೆ. ಡ್ಯೂ ಟು ಏನಾಯ್ತು.
ಇನ್ನೊಂದು ಲೇಡೀಸ್ ಇದೆ. ಅಟ್ಲೀಸ್ಟ್ ಒಂದು ಎಂಟು ಜನ ಹತ್ತು ಜನ ಆದ್ರೆ ಸಾಯ್ಬೇಕಾಯ್ತು. ಪಾಪ ಮೇನ್ ಏನಂದ್ರೆ ಈ ಹಬ್ಬ ಇರೋದ್ರಿಂದ, independence ಡೇ ಇರೋದ್ರಿಂದ ಎಲ್ಲ ಮಾಡೋ ಕೊತ್ತಂಬರಿ ವ್ಯಾಪಾರ ಮಾಡ್ತಾರೆ.
ಎಕ್ಸಾಕ್ಟ್ ಆಗಿ ಸಿಲಿಂಡರ್ ಬ್ಲಾಸ್ಟ್ ಅನ್ನ ಅಥವಾ ಬೇರೆ ಏನಾದ್ರು ರೀಸನ್ ಇದೆಯಾ ಅಂತ ಹೇಳಿ?
ಹೌದು ಸರ್, ನೋಡಿ ಇದು ಬಂದು ನಾವು ಅನಲೈಸ್ ಮಾಡ್ದಂಗೆ ನಿನ್ನೆ ಬೆಳಗ್ಗೆ ನಾನು ಇದು ಕಾಲೇಜ್ ನನ್ನ ಮಗಳು ಕಾಲೇಜ್ ಡ್ರಾಪ್ ಮಾಡುವಾಗ ಹುಡುಗಿ ಬಂದು ಬ್ಲಾಸ್ಟ್ ಆಗಿದೆ. ಅವಳು ಬಂದು ಅವಳು ಬ್ರೇಕ್ಫಾಸ್ಟ್ ತಗೊಂಬಂದಿದ್ದು ಧನ್ಪಾಲ್ ಹೋಟೆಲಿಂದ. ಏನಕ್ಕೆ ಅಂತ ಹೇಳಿ ಸಿಲಿಂಡರ್ ಖಾಲಿ ಆಗಿದೆ ಅಂತ ಹೇಳಿದ್ಲು. ಸೊ ಸಿಲಿಂಡರ್ ಖಾಲಿ ಆಗಿತ್ತು, ಹಸ್ಬೆಂಡು ಊರಲ್ಲಿರೋದು. ಸೊ ಸಿಲಿಂಡರ್ ಇವತ್ತು ಬೆಳಗ್ಗೆ ಬಂದಿರ್ಬೋದು. ಸೊ ಅವಳು ಹ್ಯಾಂಡಲ್ ಮಾಡೋಕ್ಕೆ ಗೊತ್ತಿಲ್ಲ, she just twenty six twenty seven years ಆಗಿ ಹಾಕಿರ್ಬೋದು. ಅದರಲ್ಲಿ ಏನಾದರೆ ಟ್ರಿಗರ್ ಆಗಿ ಏನೊಂದು ಇದಾಗಿರ್ಬೋದು ಅಂತ ಒಂದು.
ಸರ್, ಇವಾಗ ನೀವು ನೋಡ್ದಂಗೆ ಇಲ್ಲಿ ಅಂದ್ರೆ ಹೋಗ್ಬೇಕು, ಕರ್ಕೊಂಡು ಹೋಗ್ಬೇಕಾದ್ರೆ ಹೇಗಿದೆ ಅವ್ರ ಪರಿಸ್ಥಿತಿ ಹೇಗಿದೆ ಅಂತ ಇನ್ನು ಉಳಿದ ಅಂತ?
ಇಲ್ಲ ಸರ್, ಆಲ್ಮೋಸ್ಟ್ ಮಗುಗೆ ಅಂತೂ ಈ ಸೈಡ್ ಫುಲ್ಲು, ಆ ಚಿಕ್ಕ ಮಗುಗೆ ಅಂತೂ ಫುಲ್ ಈ ಸೈಡ್ ಎಂಟು ವರ್ಷ ಇರಬೇಕು, ಅವಳಿಗೆ ಫುಲ್ ಇದಾಗಿ ಅವಳಿಗೆ ಫುಲ್ ಇದಾಗಿ ಅದು ಸೀರಿಯಸ್ ಆಗಿದೆ. ಮತ್ತು ಅವಳಿಗಂತೂ ಕಂಪ್ಲೀಟ್ ಮುಖಾನೇ ಸುಟ್ಟೋಗಿ ಕೈ ಸ್ಕಿನ್ ಎಲ್ಲ ಬಂದು ನೇತಾಡ್ತಾ ಇತ್ತು, ಫುಲ್ ಕಾಲು ಕೈ ಎಲ್ಲ ಸುಟ್ಟೋಗಿದೆ. ಅಲ್ಲಿ ಆ ಲೇಡಿ ಆಂಬುಲೆನ್ಸ್ ಹೋಗಿ ಆ ಲೇಡಿಗೂ ಶೋಲ್ಡರ್ ಕರೆಕ್ಟಾಗಿ ಬಿದ್ದು ಶೋಲ್ಡರ್ ಇದಾಗಿದೆ. She she should be around sixty years something ಅವ್ರಿಗಾಗಿದೆ. ಇಲ್ಲಿ ಬಂದು almost seventy seventy two years ಅವ್ರಿಗೆ ಹೆಡ್ ಇಂಜರಿ ನೀವು ಬ್ಲಡ್ ಎಲ್ಲ ನೋಡ್ಬೋದು, ಇನ್ನೂ ಇದೆ. ಸೊ ಅವ್ರನ್ನೂ ಎತ್ತಿದ್ವಿ. ಮತ್ತು ಈಗ ದೊಡ್ಡ ಕಲ್ಲು ಈ ಬೋಲ್ಡರ್ ಮತ್ತೆ ಬಿದ್ದಿತ್ತು ಆ ಮಗುನ, ಇಬ್ಬರು ಮಗುನ ಸೇವ್ ಮಾಡಿದ್ವಿ. ಅದ್ರಲ್ಲಿ ಒಂದು ಮಗು last son is no more.
S, ಇದು ಸ್ಥಳೀಯರ ಮಾತಾಗಿರುವಂತದ್ದು. ಅದರಲ್ಲಿ ಒಬ್ಬ ಬಾಲಕ ಏನಿದ್ರೆ ಒಂದು ಹನ್ನೆರಡು ವರ್ಷದ ಮುಬಾರಕ್ ಅನ್ನುವಂತಹ ವ್ಯಕ್ತಿ ಬಾಲಕ ಏನಿದ್ದಾನೆ ಸ್ಥಳದಲ್ಲೇ ಸಾವನ್ನಪ್ಪಿರುವಂತದ್ದು. ಅಂದ್ರೆ ಅಷ್ಟರ ಮಟ್ಟಿಗೆ ಗಂಭೀರವಾಗಿ ಪೆಟ್ಟು ಬಿದ್ದಿರುವಂತಹ ಕಾರಣದಿಂದಾಗಿ ಆತ ಒಂದು ಸಾವನ್ನಪ್ಪಿದ್ದಾನೆ. ಇನ್ನು ಉಳಿದಂತಹ ವೃದ್ಧೆ ಮತ್ತು ಮಹಿಳೆ ಏನಿದ್ದಾರೆ ಅವರ ಅವರು ಕೂಡ ಸ್ಥಿತಿ ಗಂಭೀರ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಮತ್ತು ಈ ಹಿಂದೆ ಅಂದ್ರೆ ಅವರು ಹೇಳಿದಂತಹ ಪ್ರಕಾರ ಇಂದು ಸಿಲಿಂಡರ್ ಬೆಳಗಿನ ಜಾವ ಸಿಲಿಂಡರ್ ಬಂದಿದೆ, ಅದನ್ನ ಯೂಸ್ ಮಾಡುವಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ಬ್ಲಾಸ್ಟ್ ನಡೆದಿರಬಹುದು ಅಂತ ಹೇಳಿ ಅವರು ಕೂಡ ಶಂಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಸದ್ಯ ಪೊಲೀಸರು ಕೂಡ ಬರ್ತಾ ಇದ್ದಾರೆ. ಪೊಲೀಸರು ಇಲ್ಲಿ ಬಂದು ಅನಲೈಸ್ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಸದ್ಯ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿದೆ. ಇಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ಗಳು ಕೂಡ ಬರಬೇಕಾಗುತ್ತೆ ಮತ್ತು ಅಗ್ನಿಶಾಮಕ ಸಿಬ್ಬಂದಿಗಳು ಯಾವ ರೀತಿ ರಿಪೋರ್ಟ್ಗಳನ್ನ ಕೊಡ್ತಾರೆ ಮತ್ತು ಏನಾಗಿದೆ ಅಂತ ಹೇಳಿ ಅವರು ಕೂಡ ಒಂದಷ್ಟು ತಮ್ಮ ಒಂದು ಟೆಕ್ನಿಕಲ್ ಏನೋ ಇದಿದೆ ಎಕ್ವಿಪ್ಮೆಂಟ್ಸ್ ಗಳೇನಿದಾವೆ ಅದರಲ್ಲಿಂದ ಒಂದು ಅನಲೈಸ್ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಸದ್ಯ ಇಷ್ಟರ ಮಟ್ಟಿಗೆ ಗಂಭೀರತೆಯನ್ನು ಪಡೆದುಕೊಂಡಂತಹ ಈ ಒಂದು ಸಿಲಿಂಡರ್ ಬ್ಲಾಸ್ಟ್ ನಲ್ಲಿ ಮತ್ತಿಬ್ಬರು ಗಂಭೀರವಾಗಿದ್ದಾರೆ, ಗಂಭೀರವಾಗಿರುವಂತದ್ದು ಮತ್ತು ಅವರ ಸ್ಥಿತಿ ಇನ್ನೂ ಕೂಡ ಸುಧಾರಿಸ್ಕೊಳ್ಳೋದಕ್ಕೆ ಇನ್ನೂ ಕೂಡ ಟೈಮ್ ಬೇಕು. ಮತ್ತೆ ವೈದ್ಯರು ಕೂಡ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಅಂದ್ರೆ ಅವರನ್ನ ಬದುಕಿಸುವುದಕ್ಕೆ ಪ್ರಯತ್ನವನ್ನು ಪಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಸದ್ಯ ಮುಂದಿನ ಹಂತದಲ್ಲಿ ಯಾವುದೇ ರೀತಿಯಾದಂತಹ ಸಾವು ನೋವು ಹೆಚ್ಚಾಗದೆ ಇರಲಿ ಅಂತ ಹೇಳಿ ಇಲ್ಲಿಂದ ಇಲ್ಲಿದ್ದಂತಹ ಒಂದು ಸ್ಥಳೀಯರ ಒಂದು ಆಶಯ ಕೂಡ. ಮತ್ತು ಘಟನೆ ನಡೆದ ಕೂಡಲೇ ಇಲ್ಲಿದ್ದಂತಹ ಸ್ಥಳೀಯರು ಮೊದಲು ರೆಸ್ಕ್ಯೂಗೆ ಬರ್ತಾರೆ. ಒಳಗಡೆ ಇದ್ದಂತಹ ವ್ಯಕ್ತಿಗಳನ್ನ ಹೊರಗಡೆ ತಂದು ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡುವಂತಹ ಒಂದು ಕೆಲಸಗಳನ್ನ ಮೊದಲು ಮಾಡ್ತಾರೆ. ನಂತರ ಅಷ್ಟರಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರು ಮಗು ಮಾತ್ರ ಉಳಿಸ್ಕೊಳ್ಳೋಕ್ಕಾಗಿಲ್ಲ. ಹೀಗಾಗಿ ಅವರು ಕೂಡ ಒಂದು ವಿಷಾದವನ್ನ ವ್ಯಕ್ತಪಡಿಸ್ತಾರೆ. ಅಂದ್ರೆ ಎಲ್ಲರೂ ಕೂಡ ಇಲ್ಲಿ ಅಕ್ಕಪಕ್ಕದ ಮನೆಯವರಾದ್ರೂ ಕೂಡ ಸಾಕಷ್ಟು ಒಬ್ಬರು ಒಬ್ಬರಿಗೆ ಒಂದಷ್ಟು ಸಹಾಯವನ್ನ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇರುವಂತದ್ದು. ಹೀಗಾಗಿ ಅವರಿಗೂ ಸಹ ಸಹಜವಾಗಿ ಅವರ ನೆರೆ ಹೊರೆ ನೆರೆ ಮನೆಯಲ್ಲಿರುವಂತಹ ವ್ಯಕ್ತಿಗಳ ಬಗ್ಗೆ ಈ ರೀತಿಯಾಗಿ ಘಟನೆ ನಡೆದಂತಹ ಸಂದರ್ಭದಲ್ಲಿ ಸಹಜವಾಗಿ ಅವ್ರಿಗೂ ಕೂಡ ಬೇಸರ ಆಗುತ್ತೆ. ಈಗ ಸದ್ಯ ಈ ಘಟನೆ ಏನು ಅನ್ನುವಂಥದ್ದು ಆ ಇದರ ಪೊಲೀಸರು ಕೂಡ ಇದನ್ನ ವೆರಿಫಿಕೇಶನ್ ಅನ್ನ ಮಾಡ್ತಾ ಇದ್ದಾರೆ. ಮುಂದಿನ ಹಂತದಲ್ಲಿ ಎಕ್ಸಾಕ್ಟ್ ಆಗಿ ಏನಾಗಿದೆ ಅನ್ನುವಂತಹ ಒಂದು ವಿಚಾರಗಳನ್ನು ಕೂಡ ಮುಂದಿನ ಹಂತದಲ್ಲಿ ಈ ತನಿಖೆಯನ್ನ ನಡೆಸಿದ ಬಳಿಕವಷ್ಟೇ ಗೊತ್ತಾಗಲಿದೆ. ರೋಜಾ.
ಓಕೆ ಅಭಿಷೇಕ್, ಈಗ ಗ್ಯಾಸ್ ಲೀಕ್ ಆಗಿದೆ ಅಂತ ಹೇಳಲಾಗ್ತಾ ಇತ್ತು, ಬಟ್ ಗ್ಯಾಸ್ ಲೀಕ್ ಆಗಿದೆಯಾ ಇಲ್ವಾ ತನಿಖೆ ನಂತರ ಗೊತ್ತಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಆ ಮಗು ಅಂದ್ರೆ ಆ ಇನ್ನಿಲ್ಲ ಅಂತ ಹೇಳಿದ್ರು ನೀವು ಮಾತನಾಡಿಸ್ತಾ ಹೋದ ಸ್ಥಳೀಯರು. ಎಷ್ಟು ಜನಕ್ಕೆ ಓವರ್ ಆಲ್ ಆಗಿ ಹಾನಿಯಾಗಿದೆ, ಎಷ್ಟು ಜನ ಆಸ್ಪತ್ರೆ ದಾಖಲಾಗಿದ್ದಾರೆ, ಎಷ್ಟು ಜನ ಇನ್ನಿಲ್ಲ ಅಭಿಷೇಕ್, ಓವರ್ ಆಲ್ ಆಗಿ ಡೀಟೇಲ್ಸ್ ಅನ್ನ ಕೊಡೋದಾದ್ರೆ? ಹಾಗೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದ್ರೂ ಬಂದಿದ್ದಾರಾ, ಮಾತನಾಡಿಸುವಂತಹ ಕೆಲಸವನ್ನ ಮಾಡಿದ್ದಾರಾ ಸಂತ್ರಸ್ತರನ್ನ?
ಎಸ್ ಈಗಾಗಿ ಎಸ್ ಈಗಾಗಲೇ ಇನ್ನು ಇಬ್ಬರು ವ್ಯಕ್ತಿಗಳಿಗೆ ಗಂಭೀರವಾದಂತಹ ಒಂದು ಸ್ಥಿತಿ ಇದೆ ಅಂತ ಹೇಳಿ ಇಲ್ಲಿದ್ದಂತಹ ಸ್ಥಳೀಯರು ಹೇಳ್ತಾ ಇದ್ದಾರೆ. ಆ ಹೀಗಾಗಿ ಅವರ ಒಂದು ಉಳಿಸಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಕೂಡ ಇಲ್ಲಿದ್ದಂತಹ ವೈದ್ಯರು ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅಕಸ್ಮಾತ್ ಅಂದ್ರೆ ಅವರು ಹೇಳಿದಂತಹ ಪ್ರಕಾರ ಸಂಪೂರ್ಣವಾಗಿ ಒಂದು ಪೋರ್ಷನ್ ಇದೆ, ಅಂದ್ರೆ ಒಂದು ಭಾಗ ಏನಿದೆ ಆ ಸಂಪೂರ್ಣವಾಗಿ ಹೋಗಿದೆ, ಅಂದ್ರೆ ಡ್ಯಾಮೇಜ್ ಆಗಿದೆ, ಅಂದ್ರೆ ಗಂಭೀರವಾಗಿದೆ ಅಂತಾನೆ ಹೇಳ್ಬೋದಾಗಿದೆ. ಈ ಹಿನ್ನೆಲೆಯಲ್ಲಿ ಅವರು ಕೂಡ ಬದುಕು ಉಳಿಯೋದು ಕಷ್ಟ ಅಂತ ಹೇಳಿ ಇಲ್ಲಿದ್ದಂತಹ ಸ್ಥಳೀಯರ ಅಭಿಪ್ರಾಯ ಆಗಿರುವಂತದ್ದು. ಆದ್ರೆ ಎಲ್ಲರೂ ಎಲ್ಲರೂ ಯಾವುದೇ ರೀತಿಯಾದ ತೊಂದರೆ ಇಲ್ಲದೆ ಬರಬೇಕು ಅನ್ನುವಂಥದ್ದು ಇಲ್ಲಿನ ಸ್ಥಳೀಯರ ಇದಾಗಿರುವಂತದ್ದು. ಹೀಗಾಗಿ ಸದ್ಯ ಎಕ್ಸಾಕ್ಟ್ ಆಗಿ ಮೇಲ್ನೋಟಕ್ಕೆ ಇದು ಸಿಲಿಂಡರ್ ಬ್ಲಾಸ್ಟ್ ಅಂತಾನೆ ಹೇಳ್ಬೋದಾಗಿದೆ. ಆದ್ರೆ ಆ ತನಿಖೆಯಿಂದ ಏನಾಗಿದೆ ಅನ್ನುವಂಥದ್ದು ವಿಚಾರಗಳು ಗೊತ್ತಾಗುತ್ತೆ. ಯಾಕಂದ್ರೆ ಒಂದೇ ಸಲ ನಾವು ಪೊಲೀಸರಾಗ್ಲಿ ಯಾರು ಕೂಡ ಡಿಸೈಡ್ ಮಾಡೋದಕ್ಕೆ ಆಗೋದಿಲ್ಲ. ಈಗ ಬಂದಿದೆ ಇದೊಂದು ಇದೊಂದು ಸಿಲಿಂಡರ್ ಬ್ಲಾಸ್ಟ್ ಆಗಿದೆ, ಬ್ಲಾಸ್ಟ್ ಆಗಿರುವ ಕಾರಣದಿಂದಾಗಿ ಈ ರೀತಿಯಾದಂತಹ ಘಟನೆ ಆಗಿದೆ ಅಂತ ಹೇಳಿ ಹೇಳೋದಕ್ಕೆ ಬರೋದಿಲ್ಲ. ಹೀಗಾಗಿ ಅದಕ್ಕೆ ಆದಂತಹ ಒಂದು ಸಪರೇಟ್ ಟೀಮ್ಗಳಿರುತ್ತೆ. ಈಗ ಸದ್ಯ ಸ್ಥಳಕ್ಕೆ ಎಫ್ ಎಸ್ ಎಲ್ ಟೀಮ್ಗಳು ಕೂಡ ಇಲ್ಲಿಗೆ ಬರ್ತಾ ಬರುತ್ತೆ. ಅವರು ಕೂಡ ಅನಲೈಸ್ ಮಾಡ್ತಾ ಇರುವಂತದ್ದು. ಈಗಾಗಲೇ ನೀವು ನೋಡ್ತಾ ಇರ್ಬೋದು, ಅಗ್ನಿಶಾಮಕ ಸಿಬ್ಬಂದಿಗಳು ಅಕ್ಕಪಕ್ಕದ ಮನೆಯವರ ಬಳಿ ಕೂಡ ಒಂದು ಒಂದಷ್ಟು ಇದನ್ನ ವಿಚಾರಣೆ ಅವರನ್ನ ಕೇಳುವಂತಹ ಒಂದು ಕೂಡ ಇದು ಮಾಡ್ತಾರೆ. ಮತ್ತೆ ಇಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆದಂತಹ ಸಂದರ್ಭದಲ್ಲಿ ಇಲ್ಲಿ ಇದ್ದಂತಹ ಒಂದಷ್ಟು ಕುರುಹುಗಳನ್ನ, ಅಂದ್ರೆ ಒಂದಷ್ಟು ಏನಿದೆ ಸ್ಯಾಂಪಲ್ಸ್ ಗಳೇನಿದಾವೆ ಆ ಸ್ಯಾಂಪಲ್ಸ್ ಗಳನ್ನ ತೆಗೆದುಕೊಂಡು ಹೋಗ್ತಾರೆ. ಅದನ್ನ ಎಫ್ ಎಸ್ ಎಲ್ಗೆ ಇದು ಮಾಡಿ ನಂತರ ಅದನ್ನ ಆ ಅನ ಏನಾಗಿದೆ ಎಕ್ಸಾಕ್ಟ್ ಆಗಿ ಇದರಿಂದನೇ ಆಗಿದೆಯಾ ಇಲ್ವಾ ಅನ್ನುವಂತಹ ವಿಚಾರಗಳನ್ನು ಕೂಡ ಮುಂದಿನ ಹಂತದಲ್ಲಿ ಅದನ್ನ ವೆರಿಫೈ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾರೆ. ಈಗ ಸದ್ಯ D C P Sara Fatima ಅವರು ಕೂಡ ಬಂದಿದ್ದಾರೆ. ಅವರು ಈ ಒಂದು ಗಂಭೀರವಾದಂತಹ ಒಂದು ಪ್ರಕರಣ ಆಗಿರುವಂತಹ ಕಾರಣದಿಂದಾಗಿ ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಇಲ್ಲಿದ್ದಂತಹ ಈ ಒಂದು ಡಿವಿಷನ್ ನ ಪೊಲೀಸರಿಗೆ ಪೊಲೀಸರಿಂದ ಮಾಹಿತಿಯನ್ನ ಕಲೆ ಹಾಕುವಂತಹ ಕೆಲಸಗಳನ್ನು ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಈಗ ಇಲ್ಲಿ ತೆರವು ಕಾರ್ಯಾಚರಣೆ ಇನ್ನೇನು ಅಂದ್ರೆ ಎಲ್ಲವೂ ಕೂಡ ತನಿಖೆಗೆ ಏನೇನ್ ಬೇಕೋ ಅದೆಲ್ಲವನ್ನು ಕೂಡ ತೆಗೆದುಕೊಂಡು ಅಂದ್ರೆ ತಮ್ಮ ತಮ್ಮ ಒಂದಷ್ಟು ಮಾಹಿತಿಗಳನ್ನು ತೆಗೆದುಕೊಂಡು ಇದನ್ನ ತೆರವು ಕಾರ್ಯಾಚರಣೆ ಮಾಡುವಂತಹ ಕೆಲಸಗಳ ಕೆಲಸಗಳನ್ನ ಮುಂದಿನ ಗಂಟೆಗಳಲ್ಲಿ ಮಾಡಲಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಆದ್ರೆ ಇಲ್ಲಿ ತೆರವು ಕಾರ್ಯಾಚರಣೆ ಅಂದ್ರೆ ಬಹಳ ಕಷ್ಟದ ವಿಚಾರ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಸಣ್ಣ ಸಣ್ಣ ಅಂದ್ರೆ ಒಂದು ಸೈಕಲ್ ಹೋಗುವಷ್ಟು ದಾರಿ ಇದೆಯೇ ಹೊರತು ಬೇರೆ ಯಾವುದೇ ರೀತಿಯಾದಂತಹ ಒಂದು ವೆಹಿಕಲ್ಗಳು ಇಲ್ಲಿಗೆ ಬರೋದಕ್ಕೆ ಸಾಧ್ಯವಾಗೋದಿಲ್ಲ. ಈಗಾಗಲೇ ನೀವು ನೋಡ್ತಾ ಇರಬಹುದು, ಎಲ್ಲರೂ ಕೂಡ ಬಂದಿದ್ದಾರೆ. ಅಂದ್ರೆ ಇಲ್ಲಿನ ಜನಪ್ರತಿನಿಧಿಗಳು ಕೂಡ ಇಲ್ಲಿಗೆ ಬಂದಿರುವಂತದ್ದು. ಹೀಗಾಗಿ ಜನಪ್ರತಿನಿಧಿಗಳು ಕೂಡ ಅವರಿಂದ ಮಾಹಿತಿ ಕಲೆ ಹಾಕುವಂತಹ ಕೆಲಸವನ್ನ ಎಸ್ ಉದಯ ಗರುಡಾಚಾರ್ ಅವರು ಕೂಡ ಇಲ್ಲಿಗೆ ಎಂ ಎಲ್ ಎ ಅವರು ಕೂಡ ಬಂದಿರುವಂತದ್ದು. ಬಂದು ಇಲ್ಲಿ ಆ ಇಲ್ಲಿದ್ದಂತಹ ಸ್ಥಳೀಯರಿಂದ ಮತ್ತೆ ಪೊಲೀಸರಿಂದ ಮಾಹಿತಿ ಕಲೆ ಹಾಕುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಸದ್ಯ ಇಲ್ಲಿ ಈಗ ತೆರವು ಕಾರ್ಯಾಚರಣೆಗಳೇನಿದಾವೆ, ಆ ತೆರವು ಕಾರ್ಯಾಚರಣೆ ಸಾಕಷ್ಟು ಒಂದು ಕ್ಲಿಷ್ಟಕರ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಯಾವುದೇ ರೀತಿಯಾದಂತಹ ವಾಹನ ಒಳಗಡೆ ಬರೋದಕ್ಕೆ ಸಾಧ್ಯವಾಗೋದಿಲ್ಲ. ಇದನ್ನೆಲ್ಲ ಹೊಡಿಬೇಕು ಅಂತ ಹೇಳಿದ್ರೆ ಬೈ ಮ್ಯಾನ್ ಏನು ಮ್ಯಾನ್ಯುವಲ್ ಆಗಿಯೇ ಅದನ್ನ ತೆರವುಗೊಳಿಸಬೇಕಾಗುತ್ತೆ. ಆದ್ರೆ ಯಾವುದೇ ರೀತಿಯಾದಂತಹ ಮಿಷನರಿಗಳು ಬಂದು ಇಲ್ಲಿ ತೆರವುಗೊಳಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಈಗ ಸದ್ಯದ ಮಟ್ಟಿಗೆ ಪೊಲೀಸರು ಕಾರ್ಯಾಚರಣೆಯನ್ನ ನಡೆಸಿ ಎಲ್ಲವನ್ನೂ ಕೂಡ ಒಳಗಡೆ ಸರ್ಚನ ಮಾಡಿದ್ದಾರೆ. ಅಂದ್ರೆ ಇನ್ನಷ್ಟು ಯಾರಾದ್ರೂ ಸಿಕ್ಕಿ ಹಾಕಿಕೊಂಡಿದ್ದಾರೆ ಅಥವಾ ಏನಾದ್ರೂ ಅನಾಹುತಗಳ ಈ ಬಿಲ್ಡಿಂಗ್ ನ ಕೆಳಗಡೆ ಏನಾದ್ರೂ ನಡೆದಿದ್ಯಾ ಅನ್ನುವಂಥದ್ದು ಕೂಡ ಇಲ್ಲಿನ ಇದನ್ನ ನೋಡ್ಬೇಕಾದಂತಹ ಕೆಲಸಗಳನ್ನು ಕೂಡ ಮಾಡ್ತಾ ಇರುವಂತದ್ದು. ಈಗ ಸದ್ಯ ಈ ಒಂದು ಪ್ರದೇಶ ಸ್ವಲ್ಪ ಮಟ್ಟಿಗೆ ಸೂಕ್ಷ್ಮ ಪ್ರದೇಶ ಅಂತ ಅಂತ ಈಗ ಸದ್ಯದ ಮಟ್ಟಿಗೆ ಅಂದ್ರೆ ಜನ ಹೆಚ್ಚಾದಂತಹ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಾದಂತಹ ಒಂದು ಮೆಸೇಜ್ಗಳು ಹೋಗುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಆ ಯಾರನ್ನು ಕೂಡ ಈ ಒಂದು ಪ್ರದೇಶದ ಒಳಗಡೆ ಸದ್ಯದ ಮಟ್ಟಿಗೆ ಬಿಟ್ಟು ಕೊಡದ ರೀತಿಯಲ್ಲಿ ಪೊಲೀಸರು ಕೂಡ ಬಂದೋಬಸ್ತನ್ನು ಮಾಡಲಾಗಿರುವಂತದ್ದು. ಇನ್ನು ಇಲ್ಲಿಗೆ ಸ್ಥಳೀಯರು ಎಂ ಎಲ್ ಎ ಕೂಡ ಬಂದಿದ್ದಾರೆ. ಅವರು ಯಾವ ರೀತಿ ಇವರಿಗೆ ಅಂದ್ರೆ ಗಾಯಾಳುಗಳಿಗೆ ಒಂದು ಸಹಕಾರವನ್ನು ನೀಡ್ತಾರೆ ಮತ್ತು ಅವರ ಚಿಕಿತ್ಸೆಗೆ ಏನಾದ್ರೂ ಸಹಾಯವನ್ನ ಮಾಡ್ತಾರೆ ಅನ್ನುವಂಥದ್ದು ಮುಂದಿನ ಹಂತದಲ್ಲಿ ಕಾದು ನೋಡಬೇಕಾಗಿದೆ. ಈಗ ಈಗ ಸದ್ಯ ಈ ಒಂದು ಹಿನ್ನೆಲೆಯಲ್ಲಿ ಅಂದ್ರೆ ಈ ಒಂದು ದುರ್ಘಟನೆ ನಡೆದಿರುವಂತಹ ಒಂದು ಕಾರಣದಿಂದಾಗಿ ವಿವಿಧ ಅಗ್ನಿಶಾಮಕ ಸಿಬ್ಬಂದಿಗಳಾಗಿರ್ಬಹುದು, ಪೊಲೀಸರು ಕೂಡ ಎಲ್ಲರೂ ಕೂಡ ಬಂದು ಇಲ್ಲಿ ವೆರಿಫಿಕೇಶನ್ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಸದ್ಯ ಮುಂದಿನ ಹಂತದಲ್ಲಿ ಅವರನ್ನ ಬದುಕಿಸುವಂತಹ ಒಂದು ಕೆಲಸಗಳನ್ನ ಈಗ ಅತಿ ಶೀಘ್ರದಲ್ಲಿ ಮಾಡಬೇಕಾಗುತ್ತೆ. ಯಾಕಂದ್ರೆ ಸಂಪೂರ್ಣವಾಗಿ ಗಾಯಗೊಂಡಿದ್ದಾರೆ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅವರಿಗೂ ಕೂಡ ಏಟಾಗಿದೆ ಅಂತ ಹೇಳಿ ಇಲ್ಲಿದ್ದಂತಹ ಸ್ಥಳೀಯರು ಕೂಡ ಹೇಳ್ತಾ ಇರುವಂತಹ ಕಾರಣದಿಂದಾಗಿ ಅವರನ್ನ ಆ ಒಂದು ಬಚಾವ್ ಮಾಡುವಂತಹ ಒಂದು ಕೆಲಸಗಳನ್ನ ಮಾಡಬೇಕಾಗುತ್ತೆ. ಹೀಗಾಗಿ ನಿರಂತರವಾಗಿ ವೈದ್ಯರು ಕೂಡ ಅವರನ್ನ ಬದುಕಿಸೋದಕ್ಕೆ ಒಂದು ಶ್ರಮವನ್ನು ವಹಿಸ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಈಗ ಸದ್ಯ ಈ ಹಿನ್ನೆಲೆಯಲ್ಲಿ ಇಲ್ಲಿನ ಕಾರ್ಯಾಚರಣೆ ಕೂಡ ಮುಂದುವರೆದಿದ್ದು, ತನಿಖೆ ಕೂಡ ಮುಂದುವರೆದಿದೆ. ಪೊಲೀಸರು ಕೂಡ ಇಲ್ಲಿಗೆ ಬಂದಿರುವಂತದ್ದು. ಪೊಲೀಸರು ಬಂದ ಬಳಿಕ ಒಂದಷ್ಟು ಇಲ್ಲಿನ ಕಟ್ಟಡದ ಇದೆಯಾರು ಮತ್ತೆ ಫಿಟ್ನೆಸ್ ಏನಾದರೂ ರಿಪೋರ್ಟ್ಗಳಿದೆಯಾ ಅಥವಾ ಫೈರ್ ಬಗ್ಗೆ ಏನಾದರೂ ಲೈಸೆನ್ಸ್ಗಳಿತ್ತ ಅಂದ್ರೆ ಮನೆ ಕಟ್ಟೋದಕ್ಕೆ ಲೈಸೆನ್ಸ್ಗಳಿದೆಯಾ, ಅದೆಲ್ಲದರ ಒಂದು ಪರಿಶೀಲನೆ ನಡೆಸುವಂತಹ ಒಂದು ಕೆಲಸಗಳನ್ನು ಕೂಡ ಮುಂದಿನ ಹಂತದಲ್ಲಿ ಮಾಡಲಿದ್ದಾರೆ ಅಂತಾನೆ ಹೇಳ್ಬಹುದು. Roja.
All right Abhishek, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಸಿಲಿಂಡರ್ ಲೀಕ್ ಆಗಿ ಆಗಿರಬಹುದು ಅಂತ ಶಂಕಿಸಲಾಗ್ತಾ ಇದೆ, ಸಿಲಿಂಡರ್ ಬ್ಲಾಸ್ಟ್ ಆಗಿ. ಬಟ್ ಅಧಿಕಾರಿಗಳೆಲ್ಲರೂ ಕೂಡ, ಪೊಲೀಸರೆಲ್ಲರೂ ಕೂಡ ಖಾಕಿ ಪಡೆ ಅಲ್ಲೇ ತಂಗಿದ್ದಾರೆ. ಎಫ್ ಎಸ್ ಎಲ್ ಟೀಮ್ ಕೂಡ ಬಂದ್ಬಿಟ್ಟು ಪರಿಶೀಲನೆ ಮಾಡುತ್ತೆ, ಏನಾಗಿರೋದು ಪರ್ಟಿಕ್ಯುಲರ್ಲಿ, ಯಾಕಾಗಿ ಆ ರೀತಿಯಾಗಿ ಅವಘಡ ಸಂಭವಿಸಿರುವಂತದ್ದು. ಅವ್ರು ಬಂದು ಪರಿಶೀಲನೆ ಮಾಡಿ ಆದ ನಂತರ ಕಂಪ್ಲೀಟ್ ಡೀಟೇಲ್ಸ್ ಸಿಗುವಂಥದ್ದು. ಸದ್ಯಕ್ಕೆ ಅಲ್ಲಿಗೆ ಎಂ ಎಲ್ ಎ ಆದಂತಹ ಉದಯ್ ಗರುಡಾಚಾರ್ ಅವರು ಹೋಗಿದ್ದಾರೆ, ನೋಡ್ಬೇಕು ಏನಾದ್ರೂ ಪರಿಹಾರವನ್ನ ಕೊಡ್ತಾರಾ, ಮಾತನಾಡಿಸ್ತಾರಾ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಅಧಿಕಾರಿಗಳು ಅಂತ ಹೇಳಿದ್ರೆ ಪೊಲೀಸ್ನವರು ಜೊತೆಗೆ ಉದಯ್ ಗರುಡಾಚಾರ್ ಅವರು ಅಲ್ಲಿಗೆ ಹೋಗಿರುವಂತದ್ದು, ಮಾತನಾಡಿಸ್ತಾ ಇದ್ದಾರೆ. ಗಾಯಾಳುಗಳ ಮನೆಯವರನ್ನ ಎಷ್ಟು ಜನ ಆಸ್ಪತ್ರೆಗೆ ಶಿಫ್ಟ್ ಆಗಿದ್ದಾರೆ. ಒಂದು ಮಗು ಸಾವನ್ನಪ್ಪಿರುವಂತದ್ದು ನಿಜಕ್ಕೂ ದುರಂತ. ಸಾಕಷ್ಟು ಅಮಾಯಕರು ಬಲಿಯಾಗ್ತಾ ಇದ್ದಾರೆ ಈ ಸಿಲಿಂಡರ್ ಸ್ಫೋಟದಿಂದ. ಆರಕ್ಕೂ ಹೆಚ್ಚು ಮನೆಗಳು ಛಿದ್ರಗೊಂಡಿರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಬೆಂಗಳೂರಿನಲ್ಲಿ ಇತ್ತೀಚೆಗೆ ಸಿಲಿಂಡರ್ ಸ್ಫೋಟ ಅತಿ ಹೆಚ್ಚಾಗಿ ನಾವು ಗಮನಿಸ್ತಾ ಇದ್ದೀವಿ. ರೀಸನ್ ಏನು, ಎಲ್ಲಿ ಎಚ್ಚರ ವಹಿಸಬೇಕು, ಇದಕ್ಕೇನಾದ್ರೂ ಮನೆ ಮನೆಗೆ ಹೋಗಿ ಒಂದ್ ರೀತಿಯಾಗಿ ಬೋಧನೆಯನ್ನ ಮಾಡ್ಬೇಕಾ, ಯಾವ ರೀತಿಯಾಗಿ ನಾವು ಸಿಲಿಂಡರ್ನ ಯೂಸ್ ಮಾಡಬೇಕು ಅನ್ನುವಂಥದ್ದನ್ನ, because ಆ ರೀತಿ ಮಾಡೋದ್ರಿಂದ ಅಮಾಯಕರು ಬಲಿಯಾಗೋದು ತಪ್ಪುತ್ತೇನೋ ಅನ್ನುವಂತಹ ಒಂದು ನಿಟ್ಟಿನಲ್ಲಷ್ಟೇ. ಸುದ್ದಿ ಮುಂದುವರೆಯುತ್ತೆ ಆಫ್ಟರ್ ಎ ಶಾರ್ಟ್ ಬ್ರೇಕ್.
ಸ್ವಾತಂತ್ರ್ಯವನ್ನ ನಲವತ್ತೇಳರಲ್ಲಿ ಪಡ್ಕೊಂಡ್ವಿ, ಆದ್ರೆ ಸ್ವಾತಂತ್ರ್ಯ ಕಳ್ಕೊಂಡಿದ್ ಯಾವಾಗ ಸರ್?
ಇದೊಂಥರ ಹೇಗೆ ಅಂತಂದರೆ ವೃಕ್ಷ ಮೊದಲು ಅಥವಾ ಬೀಜ ಮೊದಲು ಅನ್ನೋ ರೀತಿಲಿ ಆಗೋಗ್ಬಿಟ್ಟಿದೆ ಆಗೋಗ್ಬಿಟ್ಟಿದೆ.
ಸ್ವತಂತ್ರ ಬಂದ್ಮೇಲೆ ಚೈನಾ, ಪಾಕಿಸ್ತಾನ ಎಲ್ಲರೂ ಬಂದು ಈ ದೇಶದ ಮೇಲೆ ಆಕ್ರಮಣ ಮಾಡಿದ್ರು.
ಯಾವಾಗಲೂ ವಿಶ್ರಾಂತಿ ಅನ್ನೋದು ಸಿಕ್ಕೇ ಇಲ್ಲ ಸೈನಿಕರಿಗೆ ಸೈನಿಕರಿಗೆ.
ನಾನು ಈ ದೇಶದ ಪ್ರಜೆ, ನಾನು ಈ ದೇಶಕ್ಕೋಸ್ಕರ ಏನಾದ್ರೂ ಮಾಡ್ತೀನಿ, ಇದ್ರಲ್ಲಿ ನಂದು ಒಂದು ಕಿಂಚಿತ್ತು ಕಾರ್ಯ ಇರಬೇಕು ಅಂತ ಹೇಳಿ ಪ್ರತಿಯೊಬ್ಬರಿಗೂ ಅನ್ಸೋದಾದ್ರೂ ಹೇಗೆ?
ನಮ್ಮಲ್ಲಿ ಹೋರಾಟದ ಮನೋಭಾವವೇ ಇಲ್ಲ ಅನ್ನೋ ರೀತಿಯಲ್ಲಿ ನಮಗೆ ಬಂದ್ಬಿಡುತ್ತೆ. ಇಡೀ ಪ್ರಪಂಚಕ್ಕೆ ಬೇಕಾಗಿರುವಂಥ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯುಷ್ ಎಲ್ಲವನ್ನು ಕೊಡುವಂಥದ್ದು ಈ ಭಾರತದ ಗುಡಿ, ಭಾರತದ ಗುಡಿ ಅಂತ ಹೇಳಿ.
ಎಪ್ಪತ್ತ ಒಂಬತ್ತನೇ ಸ್ವಾತಂತ್ರ್ಯ ಸಂಭ್ರಮ ವೀಕ್ಷಿಸಿ ಇಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ.
Welcome back. Parappana ಅಗ್ರಹಾರವನ್ನ ಸೇರಿದ್ದಾರೆ ಕಿಲ್ಲಿಂಗ್ ಸ್ಟಾರ್ ಅಂಡ್ ಗ್ಯಾಂಗ್ ಎಲ್ಲರೂ ಕೂಡ. ದರ್ಶನ್, ಪವಿತ್ರ ಸೇರಿ ಐದು ಮಂದಿಗೆ ಕಾರಾಗೃಹವಾಸ ಫಿಕ್ಸ್ ಆಗಿದೆ. ಡೆವಿಲ್ ಗ್ಯಾಂಗ್ ನೆಮ್ಮದಿಯನ್ನ ಕಸಿದುಕೊಂಡಿದೆ ಸುಪ್ರೀಂ ಕೋರ್ಟ್. ಬೇಲ್ ರದ್ದು ಹಿನ್ನೆಲೆ ಐದು ಆರೋಪಿಗಳು ಕೂಡ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ನಿನ್ನೆ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಆರೋಪಿಗಳೆಲ್ಲರೂ ಕೂಡ ಪವಿತ್ರ, ದರ್ಶನ್, ನಾಗರಾಜು, ಲಕ್ಷ್ಮಣ, ಪ್ರದೋಷ್ ಐದು ಆರೋಪಿಗಳು ಕೂಡ ಬೇಲ್ ರದ್ದಾದ ಹಿನ್ನೆಲೆ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಆರೋಪಿಗಳನ್ನ ಜೈಲಿಗೆ ಶಿಫ್ಟ್ ಮಾಡಿದೆ ಖಾಕಿ ಪಡೆ. ಎಲ್ರಿಗೂ ಕೂಡ ಕಳವಳ ಇತ್ತು, ಬೇಲ್ ರದ್ದಾಗತ್ತಾ ಅಥವಾ ಜಾಮೀನು ಕಂಟಿನ್ಯೂ ಆಗತ್ತಾ ಅಂತ ಹೇಳ್ಬಿಟ್ಟು. ನಿನ್ನೆ ಬೆಳಗ್ಗೆ ಎಲ್ರಿಗೂ ಕೂಡ ಶಾಕ್, ಎದೆಯಲ್ಲಿ ನಡುಕ ಉಂಟಾಗಿತ್ತು. ಇದೀಗ ಐದು ಜನ ಆರೋಪಿಗಳು ಕೂಡ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ಕಾಲ ಕಳೀತಾ ಇದ್ದಾರೆ. ಪವಿತ್ರ, ದರ್ಶನ್, ನಾಗರಾಜು, ಲಕ್ಷ್ಮಣ ಹಾಗೆ ಪ್ರದೋಷ್ ಈ ಐದು ಆರೋಪಿಗಳು ಕೂಡ ಜೈಲಿಗೆ ಶಿಫ್ಟ್ ಆಗಿರುವಂತದ್ದು. ಜಾಮೀನು ರದ್ದಾಗಿರುವಂತಹ ಹಿನ್ನೆಲೆ, ಬೇಲ್ ರದ್ದಾಗಿರುವಂತಹ ಹಿನ್ನೆಲೆ ಐದು ಆರೋಪಿಗಳನ್ನ ಜೈಲ್ಗಟ್ಟಲಾಗಿದೆ. ಇನ್ನು ಒಂದು ದೃಶ್ಯ ಅಂತೂ ನಿಜಕ್ಕೂ ಮನಕಲ್ಕುವ ದೃಶ್ಯ ಅಂತಾನೆ ಹೇಳ್ಬೋದು. ರಾಣಿ ತರ ಇದ್ರು ಪವಿತ್ರ ಗೌಡ. ಹೋಗುವಂತಹ ಸಂದರ್ಭದಲ್ಲಿ ಯಾರೋ ವಿಡಿಯೋ ಮಾಡೋದಕ್ಕೆ ಬರ್ತಾರೆ, ಬೇಡ ಅಂತ ನಿರಾಕರಿಸುವಾಗ ಒಂದ್ ಹೆಜ್ಜೆ ನಿಧಾನ ಆಗುತ್ತೆ ಹೋಗೋದು. ಅದೇ ಸಂದರ್ಭದಲ್ಲಿ ನೋಡಿ ಕಾನ್ಸ್ಟೇಬಲ್ ಅವ್ರಿಗೂ ಕೂಡ ಎಷ್ಟು ಆ, ಒಂದು ಫ್ರೀ ಹ್ಯಾಂಡ್ ಕೊಟ್ಟಿರ್ತಾರೆ ಅಂದ್ರೆ ತಳ್ತಾರೆ. ಇದ್ರಲ್ಲಿ ಗೊತ್ತಾಗತ್ತೆ ಕಾನೂನಿನ ಭಯ ಇರಬೇಕು ಏನೇ ಒಂದು ಕೆಲಸವನ್ನ ಮಾಡ್ಬೇಕಾದ್ರೆ, ಕಾನೂನಿನ ಮುಂದೆ ಎಲ್ಲರೂ ಕೂಡ ಒಂದೇ ಅನ್ನುವಂಥದ್ದು ಈ ಒಂದು ಇನ್ಸಿಡೆಂಟ್ಗಳಾದಾಗ ಪ್ರೂವ್ ಆಗುತ್ತೆ. ಸಾಮಾನ್ಯ ಜನರಿಗೆ ಒಂದು ಭರವಸೆ ಬರುತ್ತೆ ಕಾನೂನಿನ ಮೇಲೆ ಅಂತಾನೆ ಹೇಳ್ಬೋದು. ಹೋಗ್ತಾ ಇರುವಂತಹ ದೃಶ್ಯದಲ್ಲಿ ಆ ಕಾನ್ಸ್ಟೇಬಲ್ ಪವಿತ್ರ ಗೌಡರನ್ನ ಮುಂದೆ ತಳ್ತಾರೆ, ಬೇಗ ಹೋಗಿ ಅಂತ ಹೇಳ್ಬಿಟ್ಟು.
ಎ ಟು ಆರೋಪಿ ದರ್ಶನ್ ಹಾಗೆ ಎ ಒನ್ ಆರೋಪಿ ಪವಿತ್ರ ಗೌಡ ಸೇರಿ ಜೊತೆಗೆ ಮೂರು ಆರೋಪಿಗಳು ಕೂಡ ಜೈಲು ಪಾಲಾಗಿದ್ದಾರೆ. ಇದೀಗ ಪವಿತ್ರ, ದರ್ಶನ್, ನಾಗರಾಜು, ಲಕ್ಷ್ಮಣ ಹಾಗೆ ಪ್ರದೋಷ್ ಈ ಐದು ಆರೋಪಿಗಳನ್ನ ಜೈಲಿಗಟ್ಟಲಾಗಿದೆ. ಬೆನ್ನು ನೋವಿನ ರೀಸನ್ ಅನ್ನ ಕೊಟ್ಟು ದರ್ಶನ್ ಆಚೆ ಇದ್ರು. ಹಾಗೆ ಪವಿತ್ರ ಗೌಡ ನಾನು ಸಿಂಗಲ್ ಪೇರೆಂಟ್, ಮಗಳನ್ನ ನೋಡ್ಕೋಬೇಕು, ಹಾಗೆ ವಯಸ್ಸಾದಂತಹ ತಾಯಿ ಇದ್ದಾರೆ, ಇಬ್ರನ್ನೂ ಕೂಡ ನಾನೇ ಕೇರ್ ಮಾಡಬೇಕು, ಮನೆ ಜವಾಬ್ದಾರಿಯನ್ನ ಹೊತ್ತಿದ್ದೇನೆ ಅಂತ ಹೇಳ್ಬಿಟ್ಟು ಒಂದಷ್ಟು ರೀಸನ್ ಅನ್ನ ಕೊಟ್ಬಿಟ್ಟು ಕಾನೂನಾತ್ಮಕವಾಗಿ ಜಾಮೀನನ್ನ ಪಡೆದು ಆಚೆ ಇದ್ರು. ದೇವಾಲಯಗಳಿಗೆ ಹೋಗಿ ದರ್ಶನವನ್ನ ಪಡೆದುಕೊಳ್ತಾ ಇದ್ರು, ಶನೇಶ್ವರನ ಪೂಜೆಯನ್ನ ಮಾಡಿದ್ರು. ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತಿದ್ರು ದರ್ಶನ್. ಡೆವಿಲ್ ಗ್ಯಾಂಗ್ ನೆಮ್ಮದಿಯನ್ನ ಕಸಿದುಕೊಂಡಿದೆ ಇದೀಗ ಸುಪ್ರೀಂ ಕೋರ್ಟ್. ರಾತ್ರಿ ಊಟಾನೂ ಇಲ್ಲ, ಬೆಳಗ್ಗೆ ತಿಂಡಿಯೂ ಕೂಡ ಮಾಡಿಲ್ವಂತೆ ದಾಸ. ನಿನ್ನೆ ರಾತ್ರಿಯೆಲ್ಲ ನಿದ್ದೆ ಮಾಡದೆ ದಚ್ಚು ಒದ್ದಾಡಿದಾರಂತೆ ಜೈಲಲ್ಲಿ. ಇನ್ನೂರ ಎಂಬತ್ತೆಂಟು ದಿನ ನಲವತ್ತೊಂದು ವಾರಗಳ ಬಳಿಕ ಇದೀಗ ಮತ್ತೆ ಕಂಬಿ ಹಿಂದೆ ಕಂಬಿ ಹಿಂದೆ ಸೇರಿ ನೆಮ್ಮದಿ ಕಳೆದುಕೊಂಡಿದ್ದಾರೆ ದಚ್ಚು. ಇತ ಮಹಿಳಾ ಬ್ಯಾರೆಕ್ ನಲ್ಲಿ ಪವಿತ್ರ ಗೌಡ ಕಣ್ಣೀರಾಗ್ತಾ ಇದ್ದಾರಂತೆ. ಇದ್ರೆ ನೆಮ್ಮದಿಯಾಗಿರ್ಬೇಕಪ್ಪ, ದುಡ್ಡು ತಗೊಂಡ್ ಏನ್ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ತಮ್ಮ ಫಾರ್ಮ್ ಹೌಸ್ ಅಲ್ಲಿ ಆಗಿರ್ಬೋದು, ಮೈಸೂರಿನಲ್ಲಿ ಆಗಿರ್ಬೋದು, ತಮ್ಮ ಫ್ಯಾಮಿಲಿ ಜೊತೆ ಆಗಿರ್ಬೋದು ದಸರಾ ಹಬ್ಬವನ್ನ ಆಚರಣೆ ಮಾಡಿದ್ರು, ಮಗನ ಹುಟ್ಟಿದಬ್ಬವನ್ನ ಆಚರಣೆ ಮಾಡಿದ್ರು. ಫ್ಯಾಮಿಲಿ ಜೊತೆ ಒಂದಷ್ಟು ದಿನಗಳ ಕಾಲ ದರ್ಶನ ಕಾಲ ಕಳೆದ್ರು. ಇದೀಗ ಎಲ್ರಿಗೂ ಕೂಡ ಒಂದ್ ರೀತಿಯಾಗಿ ಶಾಕಿಂಗ್, ಬಟ್ ಗೆಸ್ ಇತ್ತು ರದ್ದಾಗಬಹುದು ಅಂತ ಹೇಳ್ಬಿಟ್ಟು. Because ಸರ್ಜರಿಗೋಸ್ಕರ ಬೆನ್ನು ನೋವು ಅಂತ ಹೇಳ್ಬಿಟ್ಟು ಆಚೆ ಬಂದಂತಹ ದರ್ಶನ್ ಸರ್ಜರಿನೂ ಕೂಡ ಮಾಡಿಸ್ಲಿಲ್ಲ. ಸೊ ಆ ರೀಸನ್ನಿಗೂ ಕೂಡ ಬೇಲ್ ರದ್ದಾಗಿರ್ಬೋದು. ಆರೋಪಿ ದರ್ಶನ್ ಸೇರಿದಂತೆ ಏಳು ಆರೋಪಿಗಳ ಜಾಮೀನು ರದ್ದಾಗಿದೆ. ಡಿ ಗ್ಯಾಂಗ್ಗೆ ಇನ್ನೂ ಕೂಡ ನೀಡಿಲ್ಲ ವಿಚಾರಣಾ ದಿನ, ಖೈದಿ ನಂಬರ್ ಅನ್ನ ಇನ್ನೂ ಕೊಟ್ಟಿಲ್ಲ. Because ದೇಶದಾದ್ಯಂತ ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮ ಇರೋದ್ರಿಂದ ಇನ್ನೂ ಕೂಡ ಖೈದಿ ನಂಬರ್ ಅನ್ನ ದರ್ಶನ್ಗೆ ಕೊಟ್ಟಿಲ್ಲ, ಯಾವ ಆರೋಪಿಗಳಿಗೂ ಕೂಡ ಕೊಟ್ಟಿಲ್ಲ. After eleven eleven o'clock ಆದ ನಂತರ ನೀಡಬಹುದು ಅಂತ ಹೇಳಲಾಗ್ತಾ ಇದೆ. ಆರೋಪಿ ದರ್ಶನ್ ಸೇರಿದಂತೆ ಏಳು ಆರೋಪಿಗಳ ಜಾಮೀನು ರದ್ದಾಗಿರುವಂತದ್ದು. ಡಿ ಗ್ಯಾಂಗ್ಗೆ ಇನ್ನೂ ಕೂಡ ನೀಡಿಲ್ಲ ವಿಚಾರಣಾ ದಿನ ಖೈದಿ ನಂಬರ್ ಅನ್ನ. Because ಇವತ್ತು independence day ಇರೋದ್ರಿಂದಾಗಿ ಸಂಭ್ರಮಾಚರಣೆ ಇರುತ್ತೆ ಬೆಳಗ್ಗೆ. ಸೊ ಅದರಲ್ಲಿ ಅಧಿಕಾರಿಗಳೆಲ್ಲರೂ ಕೂಡ ಬ್ಯುಸಿ ಇರ್ತಾರೆ. ಆ ಒಂದು ಕಾರಣದಿಂದಾಗಿ ಖೈದಿ ನಂಬರ್ ಅನ್ನ ಯಾವ ಆರೋಪಿಗಳಿಗೂ ಕೂಡ ಸ್ಟಿಲ್ ಇನ್ನೂ ಕೂಡ ನೀಡಿಲ್ಲ. ಆಫ್ಟರ್ ಲೆವೆನ್ ಲೆವೆನ್ ಆದ ನಂತರ ನೀಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ ಅರುಣ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅರುಣ್, independence day ಇರೋದ್ರಿಂದಾಗಿ ಯಾವ ಆರೋಪಿಗಳಿಗೂ, ಏಳು ಜನ ಆರೋಪಿಗಳಿಗೂ ಕೂಡ ಖೈದಿ ನಂಬರ್ ಅನ್ನ ಕೊಟ್ಟಿಲ್ಲ. ಆಫ್ಟರ್ ಲೆವೆನ್ ಕೊಡ್ಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ದರ್ಶನ್ ನಿನ್ನೆ ರಾತ್ರಿ ಊಟಾನೂ ಮಾಡಿಲ್ವಂತೆ, ಇವತ್ತು ಬೆಳಗ್ಗೆ ತಿಂಡಿನೂ ತಿಂದಿಲ್ವಂತೆ. ಈ ಈ ಕಡೆ ಪವಿತ್ರ ಗೌಡ ಕಂಬಿ ಹಿಂದೆ ಕಣ್ಣೀರಾಗ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯದ ಪರಿಸ್ಥಿತಿ, ಅವರ ಪರಿಸ್ಥಿತಿಯನ್ನ ಎಕ್ಸ್ಪ್ಲೈನ್ ಮಾಡೋದಾದ್ರೆ, ಹಾಗೆ ಖೈದಿ ನಂಬರ್ ಎಷ್ಟೊತ್ತಿಗೆ ಕೊಡಬಹುದು ಹೇಳ್ಬೋದಾ ಅರುಣ್?
ರೋಜಾ, ಏನಂದ್ರೆ ನಿನ್ನೆ ತಾನೇ ಡಿ ಗ್ಯಾಂಗ್ ನ ಐವರು ಸದಸ್ಯರು ಏನೋ ಒಂದು ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿರುವಂತದ್ದು. ಅಂದ್ರೆ ನಿನ್ನೆ ಸುಪ್ರೀಂ ಕೋರ್ಟ್ ನಿಂದ ಜಾಮೀನು ರದ್ದಾದ ಬಳಿಕ ಏನು ಎಲ್ಲರನ್ನ ಸಹ ಐದು ಐವರು ಆರೋಪಿಗಳನ್ನ ಸಹ ಒಂದು ಪೊಲೀಸರು ಒಂದು ಬಿಗಿ ಭದ್ರತೆಯಲ್ಲಿ ಏನು ನ್ಯಾಷನಲ್ ಗೇಮ್ಸ್ ಅಂದ್ರೆ ಕೋರಮಂಗಲದಲ್ಲಿರುವಂತಹ ನ್ಯಾಯಾಧೀಶರ ನಿವಾಸಕ್ಕೆ ಹಾಜರುಪಡಿಸಿದ್ರು. ಆನಂತರ ನ್ಯಾಯಾಧೀಶರು ಅವರನ್ನ ಐದು ಜನರನ್ನ ಪರಪ್ಪನ ಅಗ್ರಹಾರಕ್ಕೆ ಕಳಿಸ್ಕೊಟ್ಟಿದ್ರು. ಆನಂತರ ಇನ್ನು ರಾತ್ರಿನೇ ಅವ್ರಿಗೆ ಎಲ್ಲ ಎಲ್ಲರಿಗೂ ಸಹ ಒಂದು ಕ್ವಾರಂಟೈನ್ ಸೆಲ್ ಸೆಲ್ ಇರುತ್ತೆ. ಮೊದಲನೇದಾಗಿ ಯಾರು ಜೈಲಿಗೆ ಹೋಗ್ತಾರೆ, ಸೊ ಅವ್ರನ್ನೆಲ್ಲ ಮೊದಲನೇ ದಿನನೇ ಮೇನ್ ಮೇನ್ ಬ್ಯಾರಕ್ಗೆ ಹಾಕಲ್ಲ ರೋಜಾ. ಸೊ ಹಾಗಾಗಿ ಅವ್ರನ್ನೆಲ್ಲರೂ ಸಹ ಕ್ವಾರಂಟೈನ್ ಬ್ಯಾರಕ್ ಅಂತ ಏನಿರುತ್ತೆ, ಸೊ ಆ ಒಂದು ಬ್ಯಾರಕ್ ನಲ್ಲೇ ರಾತ್ರಿ ಇಡೀ ಕಳಿಸಿರ್ತಾರೆ. ಮತ್ತೆ ರಾತ್ರಿನ ಅಲ್ಲೇ ಮಲಗೋಕೆ ಮತ್ತೆ ಊಟಕ್ಕೆ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಆದ್ರೆ ದರ್ಶನ್ ಅವರು ಯಾವುದೇ ರೀತಿಯಾದಂತಹ ಒಂದು ಊಟ ಇರ್ಬೋದು ಮತ್ತೆ ನೀರು ಸಹ ಕುಡ್ದಿಲ್ಲ ಅಂತ ಒಂದು ಸದ್ಯಕ್ಕೆ ಒಂದು ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಯಾಕಂದ್ರೆ ಆ ಯಾಕಂದ್ರೆ ಈ ರೀತಿ ಆಗಿರುವಂತದ್ದು, ಯಾಕಂದ್ರೆ ಸುಪ್ರೀಂ ಕೋರ್ಟ್ ನ ಹೈಕೋರ್ಟ್ ಅವ್ರಿಗೆ ಜಾಮೀನನ್ನ ಕೊಟ್ಟಿತ್ತು. ಆನಂತರ ಖುಷಿ ಖುಷಿಯಾಗಿ ಹೊರ ಬಂದು ಆ ಪಬ್ಲಿಕ್ ಒಪಿನಿಯನ್ ಮತ್ತೆ ಸಾಮಾಜಿಕ ದೇವಸ್ಥಾನ ಇರ್ಬೋದು, ಮತ್ತೆ ಬೇರೆ ಬೇರೆ ಫಂಕ್ಷನ್ಸ್ ಇರ್ಬೋದು, ಮತ್ತೆ ಬೇರೆ ಬೇರೆ ಸಿನಿಮಾ ರಿಲೀಸ್ ಇರ್ಬೋದು, ಸಿನಿಮಾ ನೋಡಕ್ಕೆ ಅಥವಾ ಥಿಯೇಟರ್ಗೆ ಹೋಗಿರ್ಬೋದು, ಮತ್ತೆ ಆಡಿಯೋ ಲಾಂಚ್ ಗಳಿಗೆ ಹೋಗಿರ್ಬೋದು, ಮತ್ತೆ ಮಗನ ಹುಟ್ಟುಹಬ್ಬನ ಸಹ ಆಚರಣೆ ಮಾಡ್ಕೊಂಡು, ಮತ್ತೆ ಬೇರೆ ಬೇರೆ ದೇವಸ್ಥಾನಗಳು ಮೈಸೂರು ಇರ್ಬೋದು, ಮತ್ತೆ ದುಬೈನಲ್ಲಿ ಹೋಗಿದ್ದು ಡೆವಿಲ್ ಏನು ಚಿತ್ರೀಕರಣ ಸಹ ಮುಗಿಸ್ಕೊಂಡು ಬಂದಿದ್ರು. ಮತ್ತೆ ಮತ್ತೆ ನಿನ್ನೆ ಏನು ಕೋರ್ಟ್ ಈ ರೀತಿ ಆದೇಶ ಕೊಟ್ಟಿರೋದ್ರಿಂದ ಎಲ್ಲ ಒಂದ್ ಕಡೆ ದರ್ಶನ್ಗೂ ಸಹ ಒಂದ್ ರೀತಿ ಆತಂಕ ಆಗಿರುವಂತದ್ದು, ಮತ್ತೆ ಈ ರೀತಿ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು ಸಹ ಆಗಿರುವಂತದ್ದು. ಜೊತೆಗೆ ಅದು ಅವರ ಪತ್ನಿಗೂ ಸಹ ಇದೇ ರೀತಿ ಶಾಕ್ ಆಗಿರುವಂತದ್ದು. ನಿನ್ನೆ ಕೊಟ್ಟಂತಹ ಸುಪ್ರೀಂ ಕೋರ್ಟ್ ತೀರ್ಪು ಏನಿದೆ ಅದು ನಿಜಕ್ಕೂ ಅವ್ರಿಗೆ ಒಂದು ಶಾಕ್ ಅಂತ ಹೇಳ್ಬೇಕು. ಅಂದ್ರೆ ಆ ವಿಜಯಲಕ್ಷ್ಮಿ ಸಹ ದರ್ಶನ್ಗೆ ಏನೋ ಹೋಗ್ಬಾರ್ದು ಅಂದ್ರೆ ದೇವರ ಮೊರೆ ಹೋಗ್ತಾ ಇದ್ರು, ಮತ್ತೆ ಪೂಜೆ ಪುನಸ್ಕಾರ ಎಲ್ಲ ಸಹ ಮಾಡ್ತಾ ಇದ್ರು. ಆದ್ರೂ ಸಹ ನಿನ್ನೆ ಆಗಿರೋದು ಈ ರೀತಿ ಒಂದು ವ್ಯವಸ್ಥೆ, ಅಂದ್ರೆ ಈ ರೀತಿ ದುಃಖ ಪಡ್ತಾ ಇರುವಂತದ್ದು. ಜೊತೆಗೆ ಪವಿತ್ರ ಗೌಡನು ಸಹ ಏನು ಅವರು ಸಹ ಒಂದು ಮಹಿಳಾ ಬ್ಯಾರೆ ಕ್ವಾರಂಟೈನ್ ಸೆಲ್ ಏನಿರುತ್ತೆ, ಸೊ ಅಲ್ಲಿ ಇರುವಂತದ್ದು. ಅವ್ರಿಗೂ ಸಹ ರಾತ್ರಿ ಎಂದಿನಂತೆ ಊಟವನ್ನ ಸಹ ಕೊಟ್ಟರು ಸಹ ಅವರು ಸೇವಿಸಿಲ್ಲ, ಮತ್ತೆ ಬೆಳಗ್ಗಿನ ಸಹ ತಿಂಡಿಯನ್ನ ಕೊಟ್ಟರು ಸಹ ಅವರು ಸಹ ಸೇವಿಸಿಲ್ಲ ಅಂತ ಅನ್ನೋದು ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರುವಂತದ್ದು. ಹನ್ನೊಂದು ಗಂಟೆ ಅಥವಾ ಹನ್ನೆರಡು ಗಂಟೆ ಬಳಿಕ ಏನು U T P number ಏನು ಹೊಸದ್ ಕೊಡ್ಬೇಕಾ ಹಳೇದ್ ಕೊಡ್ಬೇಕಾ ಏನು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾ ಇರುವಂತದ್ದು Roja.
Right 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 Arun, right. Thank you thank you Arun ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇದಿಷ್ಟುವರೆಗಿನ ಅಪ್ಡೇಟ್ಸ್. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.